ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಅದ್ಭುತವಾಗಿರುವಂಥ ಯಾವ ರೀತಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ನೋಡಿ, ಇವೆಲ್ಲ ಭಾಳ ಅದ್ಭುತವಾದಂಥ ಶಕ್ತಿ ಇರುವಂಥವು. ಇದರಲ್ಲಿ ನಾವು ಏನೆಲ್ಲ ಇದನ್ನಿಂದ ನಾವು ಸಿದ್ಧಿ ಮಾಡ್ಬೋದು, ಇದರಿಂದ ನಮ್ಗೆ ಏನು ಫಲ ಅನ್ನೋದು ನಿಮಗೆ ಇವಾಗ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇದು ಎಂಥ ಅದ್ಭುತವಾಗಿದೆ. ನಾನು ನೀವು ಮುಂಚೆ ನಾನು ಹಾಕಿದ್ದೆ ಇನ್ನೊಂದು, ಆವಾಗ ಹಾಕಿದಾಗ ಮತ್ತೆ ಒಂದು ಸತಿ ನಮಗೆ ಹೇಳಿ ಇದ್ರ ಬಗ್ಗೆ ಹೇಳಿ ಅಂತ ಕೇಳ್ತಿದ್ದೀರಾ. ಅದಕ್ಕೋಸ್ಕರ ಇವಾಗ ನಾನು ಇದನ್ನು ಹಾಕ್ತಾಯಿದ್ದೀನಿ ಪ್ರಿಯ ವೀಕ್ಷಕರೇ. ನೋಡಿ ಪ್ರಿಯ ವೀಕ್ಷಕರೇ, ಇವು ಎಲ್ಲ ನಮಗೆ ಇಲ್ಲೆಲ್ಲಿ ಸಿಕ್ಕೋದಲ್ಲ. ಇದು ಬಂದು ದಂಡಿಕಿ ನದಿ ಮತ್ತು ನೇಪಾಳಲ್ಲಿ ಸಿಗುವಂಥ ವಸ್ತುಗಳಿವು. ನಮಗೆ ಇದು ಯಾವುದು ಈ ಕಡೆ ಸಿಕ್ಕಂಗಿಲ್ಲ. ಇದರಿಂದ ನಮಗೆ ಏನೆಲ್ಲ ಉಪಯೋಗ ಅನ್ನೋದು, ಇದು ನಮ್ಮ ಮನೇಲಿ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ಇಟ್ಕೋಬೋದು ಅಷ್ಟೇ, ಒಂದು ಎರಡು ಇಟ್ಕೋಬೋದು. ಆದರೆ ದೇವಸ್ಥಾನಗಳಿಗೆ ನಾವು 11 ಈ ಸಾಲಿಗ್ರಾಮನ ಇಟ್ಕೋಬೇಕು. ಈ ಸಾಲಿಗ್ರಾಮದಿಂದ ದೇವತಾ ಆಕರ್ಷಣೆ ಹೆಚ್ಚಾಗುತ್ತೆ, ದೇವತಾ ಆಕರ್ಷಣೆ ಜಾಸ್ತಿ ಆಗುತ್ತೆ, ಮತ್ತು ಜನ ಆಕರ್ಷಣೆ ಜಾಸ್ತಿ ಆಗುತ್ತೆ. ಒಂದು ವೈಬ್ರೇಷನ್ನು ಇರುತ್ತೆ ಅಲ್ಲಿ. ಯಾಕೆಂದರೆ ಇವು ಎಲ್ಲ ಒಂದು ದೇವತಾ ಶಕ್ತಿಗಳಾಗಿರೋಂಥವು. ಇವು ಎಲ್ಲ ಒಂದು ದೇವತಾ ಶಕ್ತಿನಲ್ಲಿ ವರಪ್ರಸಾದವಾಗಿ ಹುಟ್ಟಿರೋಂಥವು ಇವೆಲ್ಲ. ಅವು ಬಂದು ನಾವು ಈ ಜಾಗದಲ್ಲಿ ನಾವಿಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ಇನ್ನೂ ಲಾಭ ಐತೆ ಅನ್ನೋದು ನಿಮ್ಗೆ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಇದರಿಂದ ನಮ್ಮ ಆರೋಗ್ಯ ನಾನಾ ರೀತಿಯಾದಂಥ ರೋಗ ರುಜಿನಗಳಿಂದ ನರಳ್ತಿರೋಂಥವ್ರು ಇದನ್ನು ನಾವು ಪೂಜೆ ಮಾಡಿ, ಇದರಲ್ಲಿ ನಾವು ಪೂಜೆ ಜಪ ಮಾಡಿ ಓಂ ನಮಃ ಶಿವಾಯ ಇಲ್ಲಾಂದರೆ ನಾರಾಯಣನ ಜಪ ಮಾಡಿ ಇದಕ್ಕೆ ತೀರ್ಥ ಹಾಕಿ ನಾವು ಈ ತೀರ್ಥನ ಸೇವನೆ ಮಾಡೋದ್ರಿಂದ ನಮಗೆ ಎಂಥ ರೋಗಗಳಿದ್ರೂ ಕೂಡ ದೂರವಾಗುತ್ತೆ. ನಮಗೆ ಅಂಥ ರೋಗ ರುಜಿನಗಳಿದ್ರೂ ಕೂಡ ದೂರ ಆಗುತ್ತೆ. ಇದರಿಂದ ನಮಗೆ ಇನ್ನೂ ಯಾವ್ಯಾವ ರೀತಿ ಕೆಲಸ ಆಗುತ್ತೆ ಅಂದರೆ, ನಿಮಗೆ ಮನೆಯಲ್ಲಿ ದರಿದ್ರತೆ, ತುಂಬ ಬಡತನ, ಮನೆ ಅಂಗಡಿಗಳಲ್ಲಿ ವ್ಯಾಪಾರ ಆಗಲ್ಲ, ಜನ ಅದು ಅವರು ದ್ವೇಷ ಅಂದರೆ ದೃಷ್ಟಿಗಳು, ಮನೆಯಲ್ಲಿ ದೃಷ್ಟಿ, ಅಂಗಡಿನಲ್ಲಿ ದೃಷ್ಟಿ, ವ್ಯಾಪಾರ ಚೆನ್ನಾಗಿ ನಡೀತಿತ್ತು, ಚೆನ್ನಾಗಿ ಇವಾಗ ನಡೀತಿದ್ದಿದ್ದು ಇವಾಗ ನಡೆಯೋದಿಲ್ಲ ಅನ್ನೋದು ಈ ರೀತಿ ಆಗುತ್ತೆ. ಇದು ಯಾವ ರೀತಿ ಅಂಗಡಿನಲ್ಲಿ ವ್ಯಾಪಾರ ಮಾಡೋದಕ್ಕೆ ಇಟ್ಕೋಬೇಕು ಅಂದರೆ, ನೀವು ಇದನ್ನು ಒಂದು ನೀರಿನಲ್ಲಿ ಇಟ್ಬಿಟ್ಟು ಇದನ್ನು ನೀವು ಆ ನೀರನ್ನು ತಗೊಂಡು ಅಲ್ಲಿ ಜನಗಳು ಬಂದಾಗ ಪ್ರೋಕ್ಷಣೆ ಮಾಡಿ, ಮತ್ತು ನೀವು ಅದನ್ನು ಪ್ರೋಕ್ಷಣೆ ಮಾಡಿಕೊಂಡು ನೀವು ಇಟ್ಕೊಂಡು ಅದನ್ನು ನೋಡಿದಾಗ ಜನಗಳಿಗೆ ಒಂದು ಆಕರ್ಷಣೆ ಉಂಟಾಗುತ್ತೆ. ಜನಗಳಿಗೆ ಆಕರ್ಷಣೆ ಉಂಟಾಗಿ ನಾವು ಇವರಲ್ಲೇ ತಗೋಬೇಕು, ನಾವು ಇಲ್ಲೇ ಬರಬೇಕು, ಈ ಅಂಗಡಿಗೆ ಬರಬೇಕು ಅನ್ನೋ ರೀತಿಯಲ್ಲಿ ಆಗುತ್ತೆ ಜನಗಳಿಗೆ. ಮತ್ತು ಇದರಿಂದ ನೀವು ಯಾರಿಗನ ಅನಾರೋಗ್ಯ ಸಮಸ್ಯೆ ಇದೆ ಅಂದರೆ ವಿಭೂತಿನಲ್ಲಿ ಈ ಲಿಂಗಗಳನ್ನ ಇಟ್ಬಿಟ್ಟು ನೀವು ಇವನ್ನ ಲಿಂಗ ನೀವು ಒಂದು ಈ ಬುತ್ತಿನಲ್ಲಿ ಇಟ್ಬಿಟ್ಟು ಓಂ ನಮಃ ಶಿವಾಯ ಮಂತ್ರನ ನೀವು ಜಪ ಮಾಡಿ ಅವ್ರಿಗೆ ಯಾರಿಗನ ಕಷ್ಟದಲ್ಲಿರೋರಿಗೆ ಆರೋಗ್ಯ ಕೆಟ್ಟೋಗಿದ್ದಾಗ ಭೂತ ಪ್ರೇತಗಳಿಂದ ನರಳ್ತಿದ್ರೆ ಅವ್ರಿಗೆ ಈ ಬುತ್ತಿನ ತೆಗೆದು ಕೊಡೋದ್ರಿಂದ ಅವ್ರಿಗೂ ಸ್ವಲ್ಪ ಹಣೆಗಿಟ್ಟು ಅವ್ರ ಊಟ ಹೊಟ್ಟೆಗೂ ಹಾಕಿ ಕೊಡೋದ್ರಿಂದ ಅವ್ರಿಗೆ ದಿನೇ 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 ಪರಿವರ್ತನೆ ಆಗ್ತಾ ಬರುತ್ತೆ. ಇದರಿಂದ ನೀವು ಶಿವನ ಅಷ್ಟೋತ್ತರ ಇದರ ಮೇಲೆ ಮಾಡಬೇಕು. ಯಾವುದರಿಂದ? ಈ ಬುತ್ತಿಯಿಂದ. ಈ ಬುತ್ತಿಯಿಂದ ಅರ್ಚನೆ ಮಾಡಿ, ಆ ಅರ್ಚನೆ ಮಾಡಿರೋಂಥ ಈ ಬುತ್ತಿ ತಟ್ಟೆನಲ್ಲೇ ಇರಬೇಕು. ಆ ತಟ್ಟೆಯಿಂದ ನೀವು ಅದು ಈ ಲಿಂಗಗಳು ಅಲ್ಲೇ ಇರಬೇಕು. ಅದರ ಮೇಲೆ ಈ ಬುತ್ತಿನ ತೆಗೆದು ನೀವು ಯಾರಿಗಾದರೂ ಕೊಡಬೇಕು. ಅದಕ್ಕೆ ಮಂತ್ರಗಳು ಇದ್ದಾವೆ. ಯಾವ್ಯಾವ ರೀತಿಯಾದ ಮಂತ್ರಗಳು, ಈ ಓಂ ನಮಃ ಶಿವಾಯ ಅನ್ನೋ ಮಂತ್ರದಲ್ಲೇ ನೀವು ಎಷ್ಟೋ ಮಂತ್ರ ಕಾಯಿಲೆಗಳನ್ನ ಮತ್ತು ದುಷ್ಟಶಕ್ತಿಗಳನ್ನ ನೀವು ದೂರ ಮಾಡ್ಬೋದು. ಮತ್ತು ಇನ್ನೂ ಯಾವ ರೀತಿಯಾಗಿ ಹೇಳಬೇಕು ಅಂದರೆ, ಈ ಬುತ್ತಿನಲ್ಲಿ ಈ ಲಿಂಗಗಳನ್ನ ಇಟ್ಬಿಟ್ಟು ನೀವು ಯಾರಿಗಾದ್ರೂ ಕೂಡ ಆರೋಗ್ಯ ಸಮಸ್ಯೆ ಮತ್ತು ಅವ್ರಿಗೆ ಈ ಬುತ್ತಿ ಕೊಡಬೇಕು ಅಂದರೆ ಅವ್ರಿಗೆ ನಸಿ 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 ಅಂದ್ಬಿಟ್ಟು ಅವ್ರಿಗೆ ನೀವು ಆ 108 ಸತಿನೋ 21 ಸತಿನೋ ಹೇಳಿ ಕೊಡೋದ್ರಿಂದ ಅವ್ರಿಗೆ ಆರೋಗ್ಯ ಸಮಸ್ಯೆ ಸರೋಗುತ್ತೆ. ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ಯಾರ್ಯಾರಿಗೆ, ಮತ್ತು ಹೆಣ್ಣು ಮಕ್ಕಳಿಗೆ ಮದುವೆ ಆಗಲಿಲ್ಲ, ಗಂಡು ಮಕ್ಕಳಿಗೆ ಮದುವೆ ಆಗಲಿಲ್ಲ ಅಂದವ್ರಿಗೆ ಇದನ್ನು ನೀವು ಕುಂಕುಮ ಅರ್ಚನೆ ಮಾಡಿ ನಾರಾಯಣನ ಮಂತ್ರ ಹೇಳಿ, ನಾರಾಯಣನ ಓಂ ನಮೋ ನಾರಾಯಣಾಯ ನಮಃ ಅಂತ ನೀವು ಲಕ್ಷ್ಮೀ ಮಂತ್ರನ, ಲಕ್ಷ್ಮೀನಾರಾಯಣರಿಬ್ಬರು ಮಂತ್ರನ ಹೇಳ್ಬಿಟ್ಟು ಇದ್ರ ಮೇಲೆ ಕುಂಕುಮಾರ್ಚನೆ ಮಾಡಿ ಅವ್ರಿಗೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ 108 ಸತಿ ಕುಂಕುಮ ಅರ್ಚನೆ ಮಾಡಿ, ಮತ್ತು ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ ಅಂತ ಈ ಕುಂಕುಮ ಅರ್ಚನೆ ಮಾಡಿ ಲಕ್ಷ್ಮೀನಾರಾಯಣ ಇಬ್ಬರಿಗೂ ಕುಂಕುಮ ಅರ್ಚನೆ ಮಾಡಿಬಿಟ್ಟು ನೀವು ಮದುವೆ ಆಗದಿರೋರಿಗೆ ಕೊಡೋದ್ರಿಂದ, ಗಂಡಾಗಲಿ ಹೆಣ್ಣಾಗಲಿ ಕೊಡೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಅವ್ರಿಗೆ ಸೆಟ್ಟಾಗುತ್ತೆ. ದುಡ್ಡು ಕಾಸಿನ ಸಮಸ್ಯೆ ಇರೋರಿಗೆ ಯಾರು ಇದನ್ನು ನೀವು ಈ ಲಿಂಗನ ತಗೊಂಡು ನೀವು ಈ ಸಾಲಿಗ್ರಾಮನ ನಿಮ್ಮ ಬಳಿ ಇಟ್ಕೊಂಡು ಜಪ ಮಾಡ್ತಿರೋ, ಯಾವನ ಶಿವನಿಗಾಗಿ ಜಪ ಮಾಡ್ತಿರೋ, ಲಕ್ಷ್ಮಿಗಾಗಿ ಜಪ ಮಾಡ್ತಿರೋ, ನಾರಾಯಣನಿಗಾಗಿ ಜಪ ಮಾಡ್ತಿರೋ, ಜಪ ಮಾಡುವಾಗ ಕೈನಲ್ಲಿ ಇಟ್ಕೊಂಡು ನೀವು ಜಪ ಮಾಡ್ತಿದ್ರೆ ಜಪ ಸಂಖ್ಯೆ ನಿಮಗೆ ಹೆಚ್ಚಾಗಿ ನಿಮಗೆ ಆ ಮಂತ್ರಶಕ್ತಿಗಳು ನಿಮಗೆ ಅದ್ಭುತವಾಗಿ ಕೆಲಸ ಮಾಡ್ತವೆ. ಅದರಿಂದ ನಿಮ್ಗೆ ಯಾವ ಲೋಪದೋಷಗಳು ಬರೋದಿಲ್ಲ. ಇದರಿಂದ ನಿಮಗೆ ಹಲವಾರು ಪ್ರಶ್ನೆಗಳಿರ್ತವೆ, ಎಷ್ಟೋ ಮಂತ್ರ ಹೇಳ್ತಿರ್ತಾರೆ, ಮಂತ್ರಗಳು ನಿಮ್ಗೆ ಸಿದ್ಧಿ ಆಗೋದಿಲ್ಲ. ಆ ಮಂತ್ರಗಳು ಹೇಳ್ತಿದ್ರು ಕೂಡ ನಿಮಗೆ ಇನ್ನೂ ನನ್ನ ಸಿದ್ಧಿ ಆಗಿದೆಯಾ ಇಲ್ವಾ ಅನ್ನೋ ನಿಮಗೆ ಒಂದು ಗೊಂದಲದಲ್ಲಿರ್ತೀರ. ಈಗ ಇದರಿಂದ ನಿಮಗೆ ಆ ವೈಬ್ರೇಷನ್ ನಿಮಗೆ ಮಂತ್ರ ಸಿದ್ಧಿ ಆಗ್ತಿದೆಯೋ ಇಲ್ವೋ ಅನ್ನೋದಕ್ಕೆ ಆಗ ನಿಮಗೇನಾಗುತ್ತೆ, ವೈಬ್ರೇಷನ್ ಶುರುವಾಗುತ್ತೆ.
ವೈಬ್ರೇಷನ್ ಶುರುವಾಗುತ್ತೆ, ನಿಮ್ಮ ವರ್ತನೆಗಳೇ ಒಂಥರ ಬದಲಾವಣೆ ಆಗುತ್ತೆ, ಆವಳಿಕೆ ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಮತ್ತು ವೈಬ್ರೇಷನ್ ಮೈನಲ್ಲೆಲ್ಲ ಶೇಕ್ ಆಗುತ್ತೆ. ಈ ಥರ ಶುರುವಾದಾಗ ನಿಮ್ಮ ಮಂತ್ರಶಕ್ತಿ ಕೆಲಸ ಮಾಡ್ತಾಯಿದೆ ಅಂತ ನೀವು ತಿಳ್ಕೊಬೇಕು. ಈ ರೀತಿಯಾದೆಲ್ಲ ಇನ್ನೂ ಹಲವಾರು ದುಡ್ಡು ನಮಗೆ ಸಮಸ್ಯೆ ಇದೆ, ತುಂಬ ಕಷ್ಟ ಅನ್ನುವಾಗ ಇದನ್ನು ನೀವು ಈ ಲಕ್ಷ್ಮೀನಾರಾಯಣ ಮಂತ್ರ ಜಪ ಮಾಡಿಬಿಟ್ಟು ನೀವು ಲಕ್ಷ್ಮೀ ದುಡ್ಡು ಇಟ್ಟಿರೋ ಜಾಗದಲ್ಲಿ ಇದನ್ನು ತಗೊಂಡೋಗಿ ಇಟ್ಬಿಟ್ಟು ನೀವು ಅದನ್ನು ಪೂಜೆ ಮಾಡಿ ಅದನ್ನು ತಗೊಂಡೋಗಿ ದುಡ್ಡು ಒಂದು ಎಷ್ಟು ಇಟ್ಟಿರ್ತೀರೋ ಆ ದುಡ್ಡನ್ನೆಲ್ಲೋ ಇಲ್ಲ ಅಂದರೆ ಚಿಲ್ಲರೆ ಕಾಸನ್ನೆಲ್ಲ ಹಾಕ್ಬಿಟ್ಟು ಚಿಲ್ಲರೆ ಕಾಸಿನ ಮೇಲೆ ಈ ದುಡ್ಡು ಇದನ್ನು ಇಡೋದ್ರಿಂದ, ಈ ಲಿಂಗನ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಷ್ಟು ಬಂದರೂ ಸಾಕಾಗಲ್ಲ, ಎಷ್ಟು ಬಂದರೂ ನಮಗಿಲ್ಲ ಇಲ್ಲ, ಎಷ್ಟು ದುಡಿದ್ರೂ ನಮಗೆ ನಿಲ್ಲಲ್ಲ ಕೈನಲ್ಲಿ ಅಂತಿರಲ್ಲ, ಅಂಥವ್ರಿಗೆ ಮಹಾಲಕ್ಷ್ಮಿ ಸೆಳೀತಾ ನೀವು ಬೀರಿನಲ್ಲಿ ಬಂದು ಸೇರ್ತಾ ಇರ್ತಾಳೆ. ಇದು ಸತ್ಯ. ಇವೆಲ್ಲ ನಿಮಗೆ ಇನ್ನೊಂದು ಬಾರಿ ತಿಳಿಸೋದಕ್ಕೋಸ್ಕರ ಮತ್ತೆ ನಾನು ತಿಳಿಸಿದ್ದೀನಿ. ಅಮ್ಮ ಅದರ ಬಗ್ಗೆ ಇನ್ನೂ ಹಲವಾರು ತಿಳಿಸಿ ತಿಳಿಸಿ ಅಂತ ಕೇಳಿದ್ರಿ, ಅದರಿಂದ ಇನ್ನೂ ನಾನು ಹಲವಾರು ಬಾರಿ ತಿಳಿಸ್ಬೇಕು ಅಂತ ನಾನು ಈಗ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ಇನ್ನೊಂದು ರೀತಿ ನೀವು ಇದು ಒರ್ಜಿನಲ್ಲು ನಮಗೆ ಕೆಲಸ ಆಗುತ್ತಾ ಇದು, ಇದರಲ್ಲಿ ಡೂಪ್ಲಿಕೇಟ್ಗಳು ಮಾಡ್ತಾರೆ, ಒರ್ಜಿನಲ್ ಯಾವುದು ಅಂತ ಕಂಡುಹಿಡಿಬೇಕು ಅಂದರೆ ನೀವು ಇನ್ನೊಂದು ಕೆಲಸ ಮಾಡಬೇಕು. ಯಾವ ರೀತಿ ಕೆಲಸ ಅಂದರೆ ಇದ್ರ ಮೇಲೆ ಬೆಂಕಿ ಹಚ್ಚಿದ್ರೂ ಕೂಡ ನಿಮಗೆ ಬೆಂಕಿ ಬಟ್ಟೆ ಸುಡಲ್ಲ. ಅದನ್ನು ನಿಮಗೆ ಟೆಸ್ಟ್ ಮಾಡ್ತೀನಿ. ಇದು ಬಂದು ಚಿಕ್ಕದು ಬಂದು ಇಷ್ಟಲಿಂಗ. ಇದನ್ನು ಇಷ್ಟಲಿಂಗ ನಿಮಗೆ ಯಾವ ಕಾರ್ಯ ಬೇಕಾದರೂ ನಿಮಗೆ ಸಿದ್ಧಿ ಆಗುತ್ತೆ. ಇಷ್ಟಲಿಂಗ ಅಂದ್ರೆ ಆ ಥರ ಇದು ಇಷ್ಟಲಿಂಗ. ಇದನ್ನು ಕೂಡ ನೀವು ಸಿದ್ಧಿ ಮಾಡ್ಕೋಬೋದು. ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಪೂಜೆನ 11 ಲಿಂಗಗಳನ್ನ ತೆಗೆದು ನೀವು ದೇವಸ್ಥಾನದಲ್ಲಿಟ್ಟು ನೀರಿನಲ್ಲಿ ಇಟ್ಟುಬಿಟ್ಟು ಆ ನೀರನ್ನ ನೀವು ಜನಗಳಿಗೆಲ್ಲ ಸಿದ್ಧಿ ಮಾಡಿ ನೀವು ಅವರು ಕೊಡೋದ್ರಿಂದ ದೇವರಿಗೆ ಜನಗಳಿಗೆ ಎಲ್ಲ ದೇವಾಲಯಗಳಿಗೆಲ್ಲ ಸಿಹಿಪಡಿಸ್ತಾ ಇದ್ದರೆ ನಿಮಗೆ ಯಾವ ಜನದೃಷ್ಟಿ ಬರಲ್ಲ, ಕೆಟ್ಟ ಜನಗಳಿಂದ ಆಗಿರೋಂಥ ತೊಂದರೆಗಳೆಲ್ಲ ದೂರ ಆಗುತ್ತೆ. ಮತ್ತು ಇದಕ್ಕೆ ಈ ಈ ರುದ್ರ ಈ ಈ ಇಲ್ಲಿ ನೀವು ಈ ಲಿಂಗಗಳಿಂದ ನೀವು ನೀರಿನಲ್ಲಿ ಇಕ್ಕಿಬಿಟ್ಟು ದೇವರಿಗೆ ಅಭಿಷೇಕ ಮಾಡೋದ್ರಿಂದ ದೇವರಿಗೆ ದಿನೇ ದಿನೇ ಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ, ಮಂತ್ರಶಕ್ತಿ ಹೆಚ್ಚಾಗುತ್ತೆ, ದೈವಕಳೆ ಹೆಚ್ಚಾಗುತ್ತೆ, ಮುಖದಲ್ಲಿ ಕಾಂತಿ ಹೆಚ್ಚಾಗುತ್ತೆ ದೇವರುಗಳಿಗೆ. ಆ ರೀತಿಯಾದಂಥ ಒಂದು ಶಕ್ತಿಯಾದಂಥ ಇದು ಮಹಾ ಅದ್ಭುತವಾದಂಥ ಇದು ಒಂದು ಲಿಂಗಗಳಿವು. ಈ ಲಿಂಗಗಳು ಅಂದರೆ ನೀವು ಇದನ್ನು ಭಾಳ ಅದ್ಭುತವಾಗಿ ನಿಮಗೆ ನೀವು ನೋಡಲಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಒಂದು ಸ್ಫಟಿಕಲಿಂಗ. ನೀವು ಇಲ್ಲಿ ಕೈ ಹಿಡ್ಕೊಂಡ್ರೆ ನೋಡಿ ಇಲ್ಲಿ ಕಾಣುತ್ತೆ ನೋಡಿ, ಇದು ಇಲ್ಲಿ ನೋಡಿದ್ರೆ ಅಲ್ಲಿ ಕಾಣುತ್ತೆ ನೋಡಿ. ನಮ್ಮ ಕೈ ಇಲ್ಲಿಗೆ, ನಮ್ಮ ಕೈನಲ್ಲಿ ಇಲ್ಲಿ ಇರುವಂಥ ಗೆರೆಗಳೆಲ್ಲ ನಾವು ನೋಡ್ಕೋಬೋದು. ಈ ರೀತಿಯಾದಂಥ ಒಂದು ಸ್ಫಟಿಕ ಲಿಂಗ. ಏನು ಬೇಕಾದರೂ ಈ ಕಡೆಯಿಂದ ನಾವು ನಮ್ಮ ಮುಖ ಕಾಣುತ್ತೆ. ಏನು ಬೇಕಾದರೂ ನೀವು ಈ ಕಡೆ ನೋಡ್ತಿದ್ರೆ ಅಲ್ಲಿ ಆ ಕಡೆಯಿಂದ ಕಾಣ್ತಾ ಇರುತ್ತೆ. ನಮ್ಮ ಕೈನಲ್ಲಿರುವಂಥ ಗೆರೆಗಳೆಲ್ಲ ಕಾಣುತ್ತೆ. ಇಂಥ ಒಂದು ಒಂದು ಸ್ಫಟಿಕ ಲಿಂಗ, ಇದು ಸ್ಫಟಿಕ ಲಿಂಗ. ಇವೆಲ್ಲ ಈ ರೀತಿಯಾಗಿದೆ. ಇವಾಗ ನಿಮಗೆ ಇದು ಒರಿಜಿನಲ್ ಯಾವುದು ಅಂತ ತಿಳ್ಕೊಬೇಕು ಅಂದರೆ ನಿಮಗೊಂದು ತೋರಿಸ್ತೀನಿ ನೋಡಿ. ನೀವು ತಿಳ್ಕೊಬೇಕಾಗಿರೋದು ನೋಡಿ, ಒಂದು ಬಟ್ಟೆ ತಗೋಬೇಕು. ಒಂದು ಬಟ್ಟೆ ತಗೊಂಡು ಒಂದು ಕಾಟನ್ ಬಟ್ಟೆ ತಗೋಬೇಕು. ಕಾಟನ್ ಬಟ್ಟೆ ತಗೊಂಡು ನೋಡಿ ಹಿಂಗೆ ಟೈಟಾಗಿ ಇಟ್ಕೋಬೇಕು. ಟೈಟಾಗಿ ಇಟ್ಕೊಂಡು ಒಂದು ಕರ್ಪೂರ ಇಟ್ಕೋಬೇಕು. ನೋಡಿ, ಇದನ್ನು ಕರ್ಪೂರ ಇಟ್ಕೋಬೇಕು. ಕರ್ಪೂರ ಇಟ್ಕೊಂಡು ನೀವು ಪರೀಕ್ಷೆ ಮಾಡಬೇಕು ಅಂದರೆ ನೋಡಿ, ಪರೀಕ್ಷೆ ಮಾಡಬೇಕು ಅಂದಾಗ ನೀವು ಇದನ್ನು ಒರ್ಜಿನಲ್ಲ ಇಲ್ವಾ ಅಂದರೆ ನೀವು ಈ ರೀತಿಯಾಗಿ ಒಂದು ಕಾಟನ್ ಬಟ್ಟೆ ತಗೋಬೇಕು. ಕಾಟನ್ ಬಟ್ಟೆ ತಗೊಂಡು ಇದನ್ನು ಟೈಟಾಗಿ ನೀವು ಕಟ್ಟಬೇಕು. ಕಟ್ಟಿಬಿಟ್ಟು ನೋಡಿ, ಇದನ್ನು ಬೆಂಕಿ ಹಚ್ಚುತ್ತಿದ್ದೀನಿ ನೋಡಿ, ಇದರಲ್ಲಿ ನೋಡಿ ಇದು ಸುಡೋದಿಲ್ಲ, ಬಟ್ಟೆ ಸುಡೋದಿಲ್ಲ. ಇವಾಗ ನಿಮಗೆ ಕಾಟನ್ ಬಟ್ಟೆನ ಸುತ್ತಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆದರೆ ನಿಮಗೆ ಈ ಬಟ್ಟೆ ಸುಡೋದಿಲ್ಲ. ಇದು ಒರಿಜಿನಲ್ ಅಂತ ಕಂಡುಹಿಡಿಬೇಕಂದ್ರೆ ಇದು ಬಟ್ಟೆ ಸುಡೋದಿಲ್ಲ. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಹತ್ರ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಕಾಟನ್ನು ಬಟ್ಟೆ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಈ ಕಾಟನ್ ಬಟ್ಟೆ ಹಚ್ಚಿಬಿಟ್ಟು ಸುತ್ತಬಿಟ್ಟು ಟೈಟಾಗಿ ಹಿಡ್ಕೊಂಡು ಅದ್ರ ಮೇಲೆ ನಾನು ಕರ್ಪೂರ ಹಚ್ಚಿದ್ದೀನಿ. ಕರ್ಪೂರ ಇಟ್ಟು ಇದೇನು ಬಟ್ಟೆ ಒಂಚೂರು ಸುಡೋದಿಲ್ಲ. ಮತ್ತು ನೀವೇನೋ ಮ್ಯಾಜಿಕ್ ಮಾಡಿದ್ದೀರಾ, ಕೆಲವರು ನಾನೇನೋ ಒಂದು ಕಾಯಿ ತೋರಿಸಿದಾಗ ಉಂಗುರದಲ್ಲೇನೋ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ರು. ಅದರಿಂದ ಇದು ಮ್ಯಾಜಿಕ್ ಅಲ್ಲ, ಇದು ರಿಯಲ್ ಆಗಿರೋದು. ಬೇಕಾದರೆ ನೀವು ತಗೊಂಡು ಇದು ರಿಯಲ್ ಆಗಿ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿ ನೋಡಿ. ಇದು ರಿಯಲ್ ಆಗಿರೋದು. ನಿಮ್ಮ ಕೆಲಸ ಏನು ಬೇಕೋ ಇದು ಸಿದ್ಧಿ ಆಗುತ್ತೆ ಅಂತ ಪವರ್ಫುಲ್ ಆದಂಥ ಒಂದು ಇದು ನೇಪಾಳದಿಂದ ತರಿಸಿರೋದು ಅಂಥ ಒಂದು ಸಾಲಿಗ್ರಾಮಗಳು ಇವು. ಜಲ ಸಾಲಿಗ್ರಾಮ ನೋಡಿ, ಇಲ್ಲಿವರೆಗೂ ಉರಿತಾ ಇದೆ ನೋಡಿ. ನೀವೇ ಕೊನೆವರೆಗೂ ನೋಡಿ ಅದು ಯಾವ ರೀತಿ ಉರಿತಿದೆ ನಿಮಗೆ ಕಾಣಿಸ್ತಿದೆಯಲ್ವಾ ನೋಡಿ. ಬಟ್ಟೆ ತೋರಿಸ್ತೀನಿ ನಿಮಗೆ. ಬಟ್ಟೆ ಏನನ್ನ ಸುಟ್ಟಿದ್ಯಾ ನೋಡಿ. ನೋಡಿ, ಬಟ್ಟೆ ಏನನ್ನ ಸುಟ್ಟಿದ್ಯಾ? ಏನೂ ಇಲ್ಲ ನೋಡಿ. ಇಲ್ಲಿಟ್ಟಿರೋದು ನೋಡಿ, ಬಟ್ಟೆ ಒಂಚೂರು ಸುಟ್ಟಿಲ್ಲ. ಯಾವ ರೀತಿಯಾಗಿದೆಯೋ ಬಟ್ಟೆ ಅದೇ ರೀತಿಯಾಗಿದೆಯೇ. ನೀವು ಒರಿಜಿನಲ್ ಅಂತ ಕಂಡುಹಿಡಿಬೇಕು ಅಂದರೆ ಈ ರೀತಿಯಾಗಿ ಅದ್ರ ಮೇಲೆ ಕರ್ಪೂರ ಇಡಿ. ಇನ್ನೂ ದಪ್ಪ ಇಡ್ಬೋದಾಗಿತ್ತು. ಇಲ್ಲಿ ನಾನು ಮೊಬೈಲ್ ಇಟ್ಟಿದ್ದೀನಲ್ಲ, ಅದಕ್ಕೆ ಏನು ಬಿಸಿ ತಗುಲುತ್ತೆ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ಇಟ್ಟಿದ್ದೀನಿ. ಯಾಕೆಂದರೆ ಹಬೆ ಅದ್ರ ಮೇಲೆ ಹೊಡಿತೈತೆ. ಅದರಿಂದ ನಾನಿವಾಗ ಇದು ನಿಮಗೆ ತೋರಿಸಿದ್ದೀನಿ. ಇದು ಸುಡಲ್ಲ, ಒರಿಜಿನಲ್ ಇದು ನೋಡಿ. ಇದು ಒರಿಜಿನಲ್ ಆಗಿರೋದು ನೋಡಿ. ಇದು ಇಷ್ಟು ನೋಡಿ ಚಿಕ್ಕಿ ಬಂದಿದೆ. ಇದು ಒಂದೇ ಚೂರು ಚಿಕ್ಕಿ ನೋಡಿ. ಇದು ಇಷ್ಟು ಇದಾಗಿದೆ ನೋಡಿ. ಬಟ್ಟೆ ಏನನ್ನ ಸುಟ್ಟಿದೆಯಾ?
ಬಟ್ಟೆ ಏನಿಲ್ಲ ನೋಡಿ, ಇದು ಬಟ್ಟೆ, ಇದು ಇದು ಈ ಥರ ಆಗಿದೆ ನೋಡಿ, ಈ ಥರ. ಇದು ಒರಿಜಿನಲ್ಲು, ಇದನ್ನು ತಿಳ್ಕೊಳ್ಳಿ. ಇದರಲ್ಲಿ ನೀರು ಇದೆ, ನೀರು ಶೇಕಾಗುತ್ತೆ ನೋಡಿ, ನಿಮಗೆ ತಿಳಿಸೋಕ್ಕಾಗಲ್ಲ. ಇದು ಜಲಸಾಲಿಗ್ರಾಮ. ಈ ಜಲಸಾಲಿಗ್ರಾಮದಿಂದ ನೀವು ಅಂದ್ಕೊಂಡಿರೋಂಥ ಕಾರ್ಯಗಳು ಸಿದ್ಧಿಯಾಗುತ್ತೆ. ನೀವು ಮಾಡಿ ನೋಡಿದ್ರೆ ಮಾತ್ರ ಇದು ನಿಮಗೆ ಅನುಭವ ಆಗುತ್ತೆ ವಿನ ನಾವೆಷ್ಟೇ ಹೇಳಿದ್ರು ನಿಮಗೆ ಅನುಭವ ಆಗಲ್ಲ. ಒಬ್ಬೊಬ್ಬರು ಒಂದೊಂದು ಥರ ತಿಳ್ಕೊತೀರ. ನಾವು ಎಷ್ಟೇ ಸತ್ಯವಾಗಿ ಹೇಳಿದ್ರೂ ನಿಮ್ಗೆ ಅರ್ಥವಾಗಲ್ಲ. ನಿಮಗೆಲ್ಲ ನೋಡಲಿ ಅಂತ ನಾನು ಹೇಳಿದ್ದೀನಿ. ಇದು ದೇವಸ್ಥಾನಕ್ಕೋಸ್ಕರ ತರಿಸಿರೋದು. ಇವೆಲ್ಲ ನಿಮಗೆ ನಾನು ಏನೇ ತರಿಸಿದ್ರು ನಿಮಗೆ ನೋಡಿಸ್ಬಿಟ್ಟೆ ನಾನು ಅದನ್ನು ಸಿದ್ಧಿ ಮಾಡೋದು. ಪ್ರಿಯ ವೀಕ್ಷಕರೇ, ಅದ್ಭುತವಾದಂಥ ಇದು ಸಾಲಿಗ್ರಾಮ, ಜಲ ಸಾಲಿಗ್ರಾಮಗಳು. ಇವು ಇಟ್ಕೊಳ್ಳಿ, ನಿಮ್ಮ ಬಡತನ, ನಿಮ್ಮ ಕಷ್ಟ, ನಿಮ್ಮ ಕಾರ್ಪಣ್ಯಗಳನ್ನ ದೂರ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.